Rudrabhisheka Phala ಏನು ಅಂತ ಮೊದಲಿಗೆ ರುದ್ರ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಒಂದು ಸಮಸ್ಯೆಯನ್ನ ಬುಡದಿಂದ ಕಿತ್ತು ಹಾಕುವ ಶಕ್ತಿಯನ್ನ ರುದ್ರ ಅಂತ ಕರೀತಾರೆ. ಶಿವ, ರುದ್ರ ಅಭಿಷೇಕ ಪ್ರಿಯ. ನೀರು, ಶಿವ ಮತ್ತು ಚಂದ್ರ ಇವೆಲ್ಲವೂ ಕೂಡ ಒಂದೇ ತತ್ವಕ್ಕೆ ಸೇರಿದಂಥದ್ದು. ಮನೋ ನಿಯಂತ್ರಣಕ್ಕೆ ಶಕ್ತಿಯನ್ನು ಕೊಡುವ, ಪುಷ್ಟಿಯನ್ನು ಕೊಡುವ ಆ ಶಿವನಿಗೆ ರುದ್ರಾಭಿಷೇಕ ವಿಶೇಷವಾಗಿ ಶಿವರಾತ್ರಿಯಲ್ಲಿ ಯಾರು ಮಾಡ್ತಾರೆ ಅವರ ಬದುಕು ಬದಲಾಗುತ್ತೆ. ಬದುಕು ಬದಲಾಗೋದಂದ್ರೇನು? ನಮ್ಮ ಆಯ್ಕೆಗಳು ಬದಲಾಗೋದು. ನಮ್ಮ ಆಯ್ಕೆಗಳು ಬದಲಾಗಬೇಕು ಅಂದರೆ ನಮ್ಮ ಆಲೋಚನೆಗಳು, ಮನಸ್ಸು ಬದಲಾಗಬೇಕು. ಆ ಮನೋಕಾರಕನಾದ ಆ ಶಿವನ ಅನುಗ್ರಹದಿಂದ ನಮ್ಮ ಬದುಕಿಗೆ ಸರಿಯಾದದ್ದನ್ನು ನಮಗೆ ಆಯ್ದುಕೊಳ್ಳುವ ಶಕ್ತಿ ಸಿಗತ್ತೆ. ಜನ್ಮ ಜನ್ಮಾಂತರದ ದೊಡ್ಡ ದೊಡ್ಡ ಕರ್ಮಗಳನ್ನು ದೂರ ಮಾಡುವ ಶಕ್ತಿ ಆವತ್ತು ಎಲ್ಲರೂ ಸೇರಿ ಒಟ್ಟು ರುದ್ರಾಭಿಷೇಕಾದಿಗಳನ್ನು ಮಾಡಿದ್ರೆ ಸಿಗತ್ತೆ ಅಂತ. ನಿಮ್ಮ ಮನೆಯಿಂದನೇ ಸಂಕಲ್ಪ ಮಾಡಿಕೊಳ್ಳಿ. ನಮ್ಮ ಫೇಸ್ಬುಕ್ಕು ಮತ್ತು ಯೂಟ್ಯೂಬಲ್ಲಿ ನಿರಂತರವಾಗಿ ಲೈವ್ ಬರ್ತಾ ಇರುತ್ತೆ. ನೀವು ಬಂದರೆ ತುಂಬ ಒಳ್ಳೆಯದು. ನಾನು ನಿಮ್ಮೊಟ್ಟಿಗೆ ರಾತ್ರಿ ಪೂರ್ತಿ ಯಾವತ್ತು ಶಿವರಾತ್ರಿಯಲ್ಲಿ ಇರ್ತೀನಿ. ಯಾರಿಗಾದರೂ ಈ ಲೋಕ ಕಲ್ಯಾಣ ಕಾರ್ಯಕ್ಕೆ ಸೇವೆ ಮಾಡಬೇಕು ಅಂತಿದ್ರೆ ಈ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ನಿಮ್ಮ ದೇಣಿಗೆಯನ್ನು ನೀವು ಹಂಚಿಕೊಳ್ಬೋದು. ಎಲ್ರಿಗೂ ಒಳ್ಳೆಯದಾಗ. ಆ ಶಿವನ, ಆ ರುದ್ರನ ಅನುಗ್ರಹ ಎಲ್ಲರ ಮೇಲಿರಲಿ. ಎಲ್ಲರೂ ಬನ್ನಿ ಕಾರ್ಯಕ್ರಮಕ್ಕೆ. ನಾನು ನಿಮ್ಮನ್ನು ಭೇಟಿಯಾಗಲಿಕ್ಕೆ ಕಾಯ್ತಾ ಇರ್ತೇನೆ. ಧನ್ಯವಾದ.